ನನ್ನ ಶೈಕ್ಷಣಿಕ ಜೀವನದೊಳಗೆ ಹಲವಾರು ಸ್ನಾತಕೋತ್ತರ ಪದವಿಗಳನ್ನು, ಡಿಪ್ಲೊಮಾ ಪದವಿಗಳನ್ನು, ಸರ್ಟಿಫಿಕೇಷನ್ಗಳನ್ನು ಮಾಡಿದೆ. ನನಗೊಂದು ಭ್ರಮ ಇತ್ತು, ಪದವಿಗಳು ಒಬ್ಬ ವ್ಯಕ್ತಿಯ ಜ್ಞಾನದ ಮಾನದಂಡ ಅಂತ ತಿಳ್ಕೊಂಡು. ಆದರೆ ಆ ಭ್ರಮೆಯ ಪರೆ ಕಳಿಸ್ತದು. ಎಷ್ಟು ಡಿಗ್ರಿ, ಎಷ್ಟು ಪದವಿಗಳು ನನ್ನ ಹೆಸರಿನ ಮುಂದೆ Guruji Basavaraj Hadagali, M A in Kannada, M A in philosophy, M A in psychology, M A in history, M A in Sanskrit ಹಚ್ಕೋಬೇಕಾದ್ರೆ ಎಷ್ಟು ಖುಷಿ ಅನ್ನಿಸ್ತಿತ್ತು. ಹಾಂ, ಏಯ್ಟಿ ಸೆವೆನ್ ಡಿಪ್ಲೊಮಾಸ್, ಹಾಂ, ಸೊ ಸರ್ಟಿಫಿಕೇಷನ್ ಕೋರ್ಸ್ ಎಲ್ಲ ಸೇರಿ ನೂರಾರು ಡಿಗ್ರಿಗಳು. ಆದರೆ ಒಂದು ಮಾತ್ರ ಸದಾ ನನಗೆ ನೆನಪಿದೆ. ನಾನು ತತ್ವಜ್ಞಾನ ಓದ್ತಿರ್ಬೇಕಾದ್ರೆ ಅಲ್ಲಿ ಕೆಲವು ಜ್ಞಾನ ನನಗೆ ಕರಾರುವಾಕ್ಕಾಗಿ ತಲೆಯೊಳಗೆ ಕುಂತು ಬಿಟ್ಟದ. ಅದು ಅಗಳ ಅಳಿಸಲಾಗದ ಒಂದು ಒಳಗೆ ಹೋಗಿ ಕೂತ್ಬಿಟ್ಟದ, ಅದನ್ನು ಅಳಿಸ್ಲಿಕ್ಕೆ ಆಗೋದಿಲ್ಲ. ತತ್ವಜ್ಞಾನದೊಳಗೆ ಮೂರು ವಾಕ್ಯಗಳು ಬರ್ತಾವ. ಆ ಮೂರು ವಾಕ್ಯಗಳ ಮೇಲೆ ಇಡೀ ತತ್ವಜ್ಞಾನ ಕೂಡೈತ. ಟೈಮ್, ಸ್ಪೇಸ್, ಟ್ರುತ್ ಅಂತ ತಿಳ್ಕೊಂಡು. Time, space, truth. ಬಹುಶಃ ಇದು ಉಳಿದವರಿಗೆ ಅರ್ಥ ಆಗಲಿಕ್ಕಿಲ್ಲ. ಟ್ರುತ್, ಸತ್ಯ. ಇವರು ಕೂಡ ಇರಬೇಕಂತ, ಅದೇ ಬದುಕಂತ, ಸತ್ಯದ ಕೂಡ ಇರಬೇಕಂತ ನಿಮ್ಗೆ ಅರ್ಥ ಆಗೋದಿಲ್ಲ. ಸತ್ಯ, ಸತ್ಯದ ಬಗ್ಗೆಗೆ ನಮ್ಮ ಗುರುಗಳು ಹೇಳ್ತಿದ್ರು, ನೀ ಕಾಣೋದೆಲ್ಲ ಸತ್ಯ ಅಲ್ಲ, ನೀನು ಕೇಳಿದ್ದೆಲ್ಲ ಸತ್ಯವಲ್ಲ, ನೀನು ಓದಿದ್ದು ಕೂಡ ಸತ್ಯವಲ್ಲ. ಸತ್ಯ is different from all these things. ಸತ್ಯ ಇರೋದೇ ಬೇರೆ, ಸತ್ಯದ ದರ್ಶನ ಮಾಡ್ಕೊಂತಿದ್ರು. ಅದಕ್ಕೆ ದೊಡ್ಡ ವ್ಯಾಖ್ಯಾನ ಕೊಡ್ತಾ ಹೋಗ್ತಿದ್ರು, ಹಿಂಜಿ ಹಿಂಜಿ ಹೇಳ್ತಾ ಹೋಗ್ತಿದ್ರು. ವಾವ್, ಸತ್ಯ ಅನ್ನೋದಕ್ಕೆ ಎಷ್ಟು ಮೀನಿಂಗ್ ಅದು. ನಾವು ಈಟಿದ್ದೀವಿ ಈಟಿದ್ದೀವಿ ಅಷ್ಟೇ ಇರಲಿಲ್ಲ, ದೊಡ್ಡವರಾದೀವಿ. ಇಷ್ಟೇ ಆರು ಇಂಚ್ ಕೈ ಹೋಗಿ ಎರಡು ಫೂಟ್ ಕೈ ಆದು, ಆರು ಇಂಚ್ ಕಾಲು ಹೋಗಿ ಎರಡು ಮೂರು ಫೂಟ್ ಕಾಲಾದು. ಹೆಂಗೆ ಬೆಳೆದೀವಿ ಗೊತ್ತೇ ಆಗಲಿಲ್ಲ, ಹೆಂಗೆ ಬೆಳೆದೀವಿ ಗೊತ್ತೇ ಆಗಲಿಲ್ಲ. ಒಂದು ಗಿಡ ನೋಡ್ತೀರಿ, ಇಷ್ಟೇ ಇತ್ತು, ಈಗ ಹೆಮ್ಮರವಾಗಿ ನಿಂತಿದೆ. ಆ ಹೆಮ್ಮರ ಹೆಂಗಾಯ್ತು ಗೊತ್ತಾಗಲಿಲ್ಲ, ನಿಮಗೆ ಗೊತ್ತಾಗದಂತೆ ಹೆಮ್ಮರ ಆಯಿತು. ಹೌದಾ? ಕಾಯಿ ಬಿಡ್ತು, ಹೂ ಬಿಡ್ತು, ಕಾಯಿ ಬಿಡ್ತು, ಫಲ ಕೊಡ್ತು, ಅದು ನಮ್ಗೆ ಗೊತ್ತೇ ಆಗಲಿಲ್ಲ. ನಲವತ್ತು ವರ್ಷಗಳಲ್ಲಿ ಅದು ಹೆಂಗೆ ಬೆಳೀತು ಅನ್ನೋ ಗೊತ್ತಾಗಲಿಲ್ಲ. ಹಾಂ, ಐವತ್ತು ಅರವತ್ತು ವರ್ಷಗಳಲ್ಲಿ ನಾವು ಹೆಂಗೆ ಬೆಳೆದೀವಿ ಗೊತ್ತಾಗಲಿಲ್ಲ, ನಮ್ಮ ಮಕ್ಕಳನ್ನ ಹೆಂಗೆ ಹಡ್ದೀವಿ ಗೊತ್ತಾಗಲಿಲ್ಲ. ಈಟ ಇದ್ರು ಒದ್ದಾಡ್ತಿದ್ರು, ದುಃಖ ಕೊಡ್ತಿದ್ರು, ಕಾಟ ಕೊಡ್ತಿದ್ರು, ದೊಡ್ಡವರಾಗ್ಯಾರ, ಈ ಕೊಡು ಕಾಟನೇ ಬೇರೆ. ಇದು ನಿಮಗೆ ಅರ್ಥನೇ ಆಗಲಿಲ್ಲ.
ಅವ್ರು ಹೆಂಗೆ ಬೆಳೆದ್ರು ಗೊತ್ತಾಗಲಿಲ್ಲ. ಇದ್ರಿಗೆ ಬೆಳೆದ್ರು, ಇದ್ರಿಗೆ ಬೆಳೆದ್ರು, ನಮಗೆ ತಿಳಿಯುವಂಗೆ ಬೆಳೆದ್ರು, ನಮ್ಮ ಕಣ್ಣೆದುರೇ ಬೆಳೆದ್ರು, ನಮಗೆ ಗೊತ್ತೇ ಆಗಲಿಲ್ಲ. ಇದು ಗೊತ್ತು ಮಾಡಿಕೊಳ್ಳೋದೇ ಸತ್ಯ. ಆದ್ರೆ ನಾವು ಗೊತ್ತು ಮಾಡಿಕೊಳ್ಳೇ ಇಲ್ಲ, ಅದಕ್ಕೆ ದುಃಖ. ಹ್ಮ್? ಹಿಂಜಿ ಹಿಂಜಿ ಇಟ್ರೆ ಇದು ನಾಲ್ಕೈದು ತಾಸು ಹೇಳ್ಬೇಕಾಗತ್ತೆ ಇದನ್ನು. ಹಾಂ, ನಾಲ್ಕೈದು ತಾಸು ಹೇಳ್ಬೇಕು ಇದನ್ನ. ಸತ್ಯದ ಬಗ್ಗೆ ನಾಲ್ಕೈದು ತಾಸು ಹೇಳ್ಬೇಕಾಗತ್ತ. ಏನು ಹೇಳಿಲ್ಲ. ಹ್ಞೂ ನಾವೆಲ್ಲ ಸತ್ಯದ ಕೂಡ ಅದೀವಿ ಅನ್ನೋ ಭ್ರಮಾದಾಗ ಅದೀವಿ ನಾವು. ಸತ್ಯದ ಕೂಡ ಅದೀವಿ ಅನ್ನೋ ಭ್ರಮಾದಾಗ ಅದೀವಿ. ಹೌದಾ? ದೂರದ ಬೆಟ್ಟ ಕಾಣ್ತೀವಿ ಕರೆ, ಅದು ಸತ್ಯ ಅಲ್ಲ. ಏನು ನೋಡ್ತೀವಿ ಅದು ಸತ್ಯ ಅಲ್ಲ. ದೂರದ ಬೆಟ್ಟ ಕಣ್ಣಿಗೆ ಕಾಣಿಸ್ತದ, ಹಸಿರು ಕಾಣಿಸ್ತದ, ಅದರ ಸಮೀಪ ಹೋಗ್ರಿ ಅದು ಹಂಗಿಲ್ಲ. ಅಲ್ಲಿ ಕಲ್ಲದವ, ಮುಳ್ಳದವ, ಸಣ್ಣ ಸಣ್ಣ ಗುಂಡದವ, ನಡೀಲಾರಿರಿ, ಅಲ್ಲಿ ದಾರಿನೇ ಇಲ್ಲ. ಅದೊಂದು ಭ್ರಮ. ಸೂರ್ಯ ಈಟ ಅದನ್ನ ಅನ್ಸುತ್ತ, ಅದೇ ಸತ್ಯ ಅಂತೀರಿ. ಸೂರ್ಯ ಆಟೇ ಇಲ್ಲ, ನೀವು ಕಣ್ಣಿಗೆ ಕಾಣೋದು ಭ್ರಮ. ಹ್ಮ್ ಸೂರ್ಯ ಅಷ್ಟ ಅದಾನೇನು? ಸೂರ್ಯನ ಸುತ್ತ ತಿರುಗ್ತಕ್ಕಂಥ ಗ್ರಹಗಳಲ್ಲಿ ಒಂದಾದಂಥ ಭೂಮಿಯ ಲೆಕ್ಕವೇ ನಮಗೆ ಸಿಗ್ತಾ ಇಲ್ಲ. ಇಂಥ ಭೂಮಿಯ ಲಕ್ಷ ಲಕ್ಷ ಪಟ್ಟು ಸೂರ್ಯ ಅದಾನ. ಆದ್ರೆ ಭೂಮಿಯ ಮೇಲೆ ನಿಂತಂಥ ನಮಗೆ ಆ ಸೂರ್ಯ ಕಾಣೋದು ಎಷ್ಟು? ಒಂದು ಫುಟ್ಬಾಲ್ ಥರ ಅಷ್ಟದನ. ಕಣ್ಣಿಗೆ ಕಾಣೋದು ಸತ್ಯ ಅಲ್ಲ. ಸತ್ಯ ಕಣ್ಣಿಗೆ ಕಾಣೋದು ಸತ್ಯ ಅಲ್ಲ. ಮಕ್ಕಳು ಮಕ್ಕಳು ಹಡದು ಮಕ್ಕಳು ನಮ್ಮನ್ನು ನೋಡ್ತಾರ ಅನ್ನೋದು ಸತ್ಯ ಅಂತ ತಿಳ್ಕೊಂಡಿರಿ. ಹ್ಮ್ ಅದು ಮಿಥ್ಯ, ಹ್ಮ್ ಭ್ರಮ. ಸತ್ಯದ ಕೂಡ ಭ್ರಮ ಅದ. ಇರೋ ಸತ್ಯ ಬ್ಯಾರೆ ಅದ, ಅದಕ್ಕೊಂದು ಆವರಣ ಬಂದದ. ಹೆಂಗ ಸೂರ್ಯನ ಸುತ್ತಲೂ ಮೋಡ ಕವಿತೆದ, ಆವರಣ ಬಂದು ಸೂರ್ಯ ಇಲ್ಲ ಅನಿಸ್ತದ. ಸೂರ್ಯ ಅದಾನ, ಆದ್ರ ಆವರಣದ ಮೆಲ್ಚಿಂಗ್ ಅದು, ಪರದೆ ಬಂದದ ಮುಂದ, ಕ್ಲೌಡ್ ಅದ. ಆ ಕ್ಲೌಡ್ ಹೋಗುವವರೆಗೂ ಸೂರ್ಯನ ದರ್ಶನ ಆಗೋದಿಲ್ಲ. ಹಾಗೆ ನಮ್ಮ ಸುತ್ತಲೂ ಪರಮಾತ್ಮ ಅದಾನ, ನಮ್ಮ ಸುತ್ತಲೂ ಪರಮಾತ್ಮ ತತ್ವ ಅದ. ಆದ್ರ ನಮಗೆ ಕಣ್ಣಿಗೆ ಮಾಯಾ, ಭ್ರಮ. ಈ ಭ್ರಮ ಮತ್ತು ಮಾಯಾ ಪರದೆಯೊಳಗೆ ಸಿಕ್ಕೊಂಡು ಒದ್ದಾಡ್ತೀವಿ. ಹೀಗಾಗಿ ನಮ್ಮ ಪಕ್ಕದಲ್ಲೇ ನಮ್ಮೊಳಗೆ ಇರ್ತಕ್ಕಂಥ ಪರಮಾತ್ಮನನ್ನ ನಾವು ತಿಳ್ಕೊಳ್ಳಾರ್ದೆ ಹೋಗ್ತಾ ಇದ್ದೀವಿ. ಇದು ಏನಂತೀರಿ ಇದಕ್ಕೆ? ಇದಕ್ಕೆ ಏನಂತೀರಿ? ಇದಕ್ಕೆ ಏನಂತೀರಿ? ಅದಕ್ಕೆ ಅದಕ್ಕೆ ಹೇಳೋದು ತತ್ವಜ್ಞಾನಿಗಳು ಬ್ರಹ್ಮ ಸತ್ಯ.
ಬ್ರಹ್ಮ ಸತ್ಯ, ಬ್ರಹ್ಮ ಸತ್ಯ ಜಗನ್ಮಿಥ್ಯ. ಬ್ರಹ್ಮ ಸತ್ಯ ಅನ್ನೋದು ನಿಮಗೇನು ಅರ್ಥ ಆಗುತ್ತೇನು? ಬ್ರಹ್ಮ ಅಂದ್ರೆ ಯಾವ್ದು ಗೊತ್ತಾಗುತ್ತೇನು? ಬ್ರಹ್ಮ ಅಂದ್ರೆ ಮೂರು ಮುಖದ ಒಬ್ಬ ದೇವತೆ ಅಂತ ತಿಳ್ಕೊಂಡಿರಿ ನೀವು. <laughs> ಇಷ್ಟು ಹಿಂಗೆ ತಿಳ್ಕೊಂತ ಹೋಗ್ತೀವಿ, ಹಿಂಗ ಸಾಯ್ತೀವಿ ನಾವು. ನಮ್ಮ ಎದುರು ಇರ್ತಕ್ಕಂಥ ಈಶ್ವರ, ಅದು ಶಿವ, ಪಾ ಪಾರ್ವತಿ, ಬ್ರಹ್ಮ, ವಿಷ್ಣು, ಲಕ್ಷ್ಮಿ, ಇವರೆಲ್ಲ ಇವರೆಲ್ಲ ಇವ್ ಇವರೇ ಸತ್ಯ, ಇವರೇ ದೇವರು ಅಂತ ತಿಳ್ಕೊಂಡ್ಬಿಟ್ಟಿವಿ. ದೇವರು ಇವರೆಲ್ಲ, ಇವರು ದೇವದೂತರು, ದೇವಾಂಶ ಸಂಭೂತರು, ಅವತಾರಿ ಪುರುಷರು. ಆದ್ರೆ ನಿಜವಾದ ದೇವರು ಅವರ ಹಿಂದೆ ಅದಾನ. ಅವರು ಮಾಯಾ ಮಾಡ್ಯಾರ, ನಾವೇ ದೇವರಂತ ಬಿಂಬಿಸ್ಯಾರ ಆ ದೇವತೆಗಳು. ಹ್ಮ್ ಹ್ಮ್ ಆ ಸತ್ಯವನ್ನು ಅರ್ಥ ಮಾಡಿಕೊಂಡಾಗ ನಿಮ್ಮ ಅನೇಕ ಸಾವಿರಾರು, ಅನೇಕ ಅಲ್ಲ ಸಾವಿರಾರು ಸಮಸ್ಯೆಗಳಿಗೆ ಅದು ಒಂದು ಉತ್ತರವಾಗಿ ನಿಲ್ತದ. ಆದ್ರೆ ಯಾರು ಈ ಕಡೆ ಹೋಗೋದಿಲ್ಲರಿ. ಏನು ಮಾಡೋದು? ಎಲ್ಲರೂ ಶಗಣ್ಯಾನ ಹುಳ ಆದೀವಿ ನಾವು. ಶಗಣ್ಯಾನ ಹುಳ, ಇಷ್ಟೇ ಬದುಕು, ಇದೇ ಹೆಂಡತಿ, ಇದೇ ಮಕ್ಕಳು, ಇಲ್ಲೇ ಸುಖ. ಶಗಣ್ಯಾನ ಗುಂಡು ಮಾಡಿ ಹಿಂಗೆ ಉಳಿಸ್ಕೊಂತ ಹೋಗೋದು. ಸೊ ಇದಕ್ಕೆ ಆವಿಷ್ಕಾರ ಅಂತಾರ. ಶಗಣ್ಯಾನ ಗುಂಡು, ಶಗಣಿ ಹುಳ ಹೋಗಿ ಅದಕ್ಕೆ ಅಪ್ಡೇಟ್ ಆಗಬೇಕು, ಮತ್ತೆ ಅಪ್ಡೇಟ್ ಆಗಬೇಕು, ಅಪ್ಡೇಟ್ ಆಗಬೇಕು, ಅಪ್ಡೇಟ್ ಆಗಬೇಕು, ಅಪ್ಡೇಟ್ ಆಗಬೇಕು. ಅದಕ್ಕೆ ಏನು ಹೇಳ್ತಾರ, ನಾವು ಪಶುತ್ವ ಅದೀವಿ, ನಾವು ಇನ್ನೂ ನಮ್ಮೊಳಗೆ ಪಶುತ್ವ ತುಂಬಿದೆ. ಪಶುತ್ವ ಹೋಗ್ಬೇಕು, ಮಾನವರಾಗ್ಬೇಕು, ಮಾನವತ್ವ ಬರ್ಬೇಕು. ಯಾವಾಗ ನಮ್ಮಲ್ಲಿ ಮಾನವತ್ವ ಅದು ಅಪ್ಡೇಟ್ ಆಗ್ತದ, ಪಶುತ್ವದಿಂದ ಮಾನವತ್ವದ ಅಪ್ಡೇಟ್, ಮಾನವತ್ವದ ಅಪ್ಡೇಟ್ ದೈವತ್ವ, ದೈವತ್ವದ ಅಪ್ಡೇಟೇ ದೇವರಾಗೋದು. ಹೌದಾ? ದೇವ್ರ ಕೂಡ ಸೇರೋದು. ಹ್ಞೂ ಅಪ್ಡೇಷನ್, ಸೃಷ್ಟಿಯ ಆವಿಷ್ಕಾರ ಜೊತೆ ಇರಾಕ್ ಕಲಿಬೇಕು ನಾವು. ಆವಿಷ್ಕಾರ. ಹ್ಞೂ ಸೊ ಬ್ರಹ್ಮ ಸತ್ಯ ಜಗನ್ಮಿಥ್ಯ. ಕಣ್ಣಿಗೆ ಕಾಣೋ ಜಗತ್ತೆಲ್ಲ ಸುಳ್ಳದರಿ. ನನ್ನದೂನು ಸುಳ್ಳು, ನಾನು ಅನ್ನೋ ಸುಳ್ಳು, ನನ್ನವರು ಅನ್ನೋ ಸುಳ್ಳು, ಮಕ್ಕಳು ನನ್ನವರು, ಹೆಂಡತಿ ನನ್ನವರು, ಹ್ಞೂ ಶಿಷ್ಯರು ನನ್ನವರು, ಅಣ್ಣತಮ್ಮರು ನನ್ನವರು, ಎಲ್ಲ ಸುಳ್ಳು ರೀ. ಯಾರಿಗೆ ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ. ಎರವಿನ ಸಂಸಾರ ಅನ್ನೋದು ಯಾವಾಗ ಗೊತ್ತಾಗುತ್ತಪ್ಪ ಅಂತಂದ್ರೆ, ಯಾವಾಗ ಗೊತ್ತಾಗುತ್ತಪ್ಪ ಅಂದ್ರೆ ನನ್ನವರು ಅನ್ನೋರು ಕೈ ಕೊಡ್ಬೇಕು. ಮಕ್ಕಳಿಂದ ಸುಖ ಅನ್ನೋ ಭ್ರಮ ಕಳೀತದೆ ಯಾವಾಗದಪ್ಪ ಅಂದ್ರೆ ಮಕ್ಳು ಕೈ ಕೊಡ್ಬೇಕು. ಎಷ್ಟು ಮಂದಿ ಎಂಥ ಸಮಸ್ಯೆ ತೊಗೊಂಬರ್ತಾರ, ಒದ್ದಾಡ್ತಾರ. ಹಾಂ, ಸತ್ಯ ಇದೇ ಸತ್ಯ ಅಂತ ತಿಳ್ಕೊಂಡದು ಮಿಥ್ಯ ಅಂತ ಗೊತ್ತಾದಾಗ ಭಯಂಕರ ದುಃಖ ಆಗತ್ತ, ಶಾಕ್ ಆಗ್ತದ. ಈ ಎಲ್ಲರೂ ಇದೇ ಶಾಕಿಗೆ ಒಳಗಾಗ್ಯಾರ. ಹೆಂಡ್ತಿ ಸತ್ಯ ಅಂತ ತಿಳ್ಕೊಂಡಿದ್ರು, ಹೆಂಡ್ತಿ ಯಾವ ಕೂಡ ಓಡಿ ಹೋದ್ಲು, ಶಾಕ್ ಆಯ್ತು. ಮಕ್ಕಳು ಸತ್ಯ ಅಂತ ತಿಳ್ಕೊಂಡಿದ್ರು, ಮಕ್ಕಳು ನಿಮ್ಮ ಆಸ್ತಿ ಬಳಸ್ಕೊಂಡು ನಿಮ್ಮನ್ನ ನಡೆದಾರೆ ಬಿಟ್ಟು ಹೋದ್ರು, ಶಾಕ್ ಆಯ್ತು.
ಹೀಗೆ ಒಂದೊಂದೇ ಘಟನೆಗಳು ಹಾಕ್ಕೊಂತ ಹೋದಾಗ ಬದುಕು ಎಷ್ಟು ದುರ್ಭರ ಅನಿಸುತ್ತ. ಅದಕ್ಕೆ ಯಾವುದೋ ಕಳ್ಕೊಂಡಿವಿ ಅಂತ ಅವಾಗ ಅನಿಸ್ತದ, ಏನನ್ನೋ ಕಳ್ಕೊಂಡಾಗ ಅವಾಗ ಬೇರೆ ಕಳ್ಕೊಂಡಿವಿ ಅನಿಸ್ತದ. ಆ ಬೇರೆ ಯಾವುದೂ ಅಲ್ಲ, ಪರಮಾತ್ಮನ ಕಳ್ಕೊಂಡಿದ್ವಿ ನಾವು. ಪಕ್ಕದಲ್ಲಿರೋ ಪರಮಾತ್ಮನ ಕಳ್ಕೊಂಡಿದ್ದೀವಿ, ಪರಮಾತ್ಮನ ಕಳ್ಕೊಂಡು ದುಃಖ ಪಡಾಕತ್ತೀವಿ. ಅದು ನಮ್ಗೆ ಅರ್ಥ ಆಗಲೇ ಇಲ್ಲ, ಸಾಯಿ ಮಟ್ಟ ಆಗೋದೂ ಇಲ್ಲ. ಯಾವಾಗ ಅದು ಅರ್ಥ ಆಗ್ತದ ಅವಾಗ ಬದುಕು ಸಾರ್ಥಕ ಆಗ್ತದ. ಆದ್ರೆ ಈ ಸಾರ್ಥಕ್ಯ ಸಾಧ್ಯ ಇಲ್ಲ ಅನ್ಸುತ್ತೆ. ಅಲ್ಲಿವರೆಗೂ ಶ್ರೀ ಗುರುದೇವ್.